ಮೊದಲನೇದಾಗಿ ನೀವೆಲ್ಲರೂ ಟ್ರೇಲರನ್ನು ನೋಡಿದ್ದೀರಾ. ಹಾಗೆ ಆ, ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಟೈಮನ್ನು ನಮ್ಮ ಸ್ವೇಚ್ಛಾ ಟೀಮ್ ಸಲುವಾಗಿ ಕೊಟ್ಟಿದ್ದೀರಾ. ಬಹುಶಃ ಬಹಳ ವರ್ಷಗಳ ಕನಸು ಆ, ಸ್ವೇಚ್ಛಾ. ಮೊದಲು ನಾವು ಸ್ಕ್ರಿಪ್ಟನ್ನು ಅಥವಾ ನಮ್ಮ ಸ್ಟೋರಿಯನ್ನು ಡಿಸ್ಕಸ್ ಮಾಡಿದಾಗ ಐದು ವರ್ಷಗಳು ಕಳೆದಿರಬಹುದು. ಆ, ಐದು ವರ್ಷ. ಆ, ನಿಜವಾಗ್ಲೂ ಅವ್ರು ಹೇಳಿದ ಹಾಗೆ ಫಸ್ಟ್ ರಿಲೀಸ್ ಆಗ್ತಿದೆ ಅಂತಂದಾಗ ನಾನು ಅಮ್ಮ ಇಬ್ರು ಅತ್ತಿದೀವಿ, because ಅಷ್ಟು ವರ್ಷಗಳು ಆ, ನಾವೆಲ್ಲರೂ ವೇಟ್ ಮಾಡಿದ್ದೀವಿ ಆ, ತೆರೆ ಮೇಲೆ ಬರಬೇಕು, ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಹೇಳಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಹಾಗೆ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ಸ್ವೇಚ್ಛಾ ಸಿನಿಮಾದಲ್ಲಿ ಸ್ವೇಚ್ಛಾ ಅನ್ನುವಂಥ ಪಾತ್ರವನ್ನು ನಾನು ಮಾಡಿದ್ದೀನಿ. ಆ, ಈ ಪಾತ್ರ ಹೇಗೆ ಅಂತಂದ್ರೆ, ಆ, ಅಮ್ಮ ಏನ್ ಹೇಳ್ತಾರೆ ಅದನ್ನ ಅಚ್ಚುಕಟ್ಟಾಗಿ ಪಾಲಿಸುವಂತ ಒಂದು ಪಾತ್ರ. ಅಂದ್ರೆ ನಾವು ಯಾರ ಯಾರೊಬ್ಬರ ಒಂದು ಋಣದಲ್ಲೂ ಇರಬಾರ್ದು ಅನ್ನುವಂಥ ಅಮ್ಮನ ಒಂದು ಮಾತನ್ನ, ಅಮ್ಮ ಇಲ್ದಿದ್ದಾಗ ಆಗ್ಲೂ ಸಹ ನಾನು ಅದನ್ನ ನೆನ್ಪಿಟ್ಕೊಂಡು ನನ್ನ ಸುತ್ತಮುತ್ತ ಇರುವಂತಹ, ಅಂದ್ರೆ ನೆಗೆಟಿವ್ ಥಾಟ್ಸ್ ತುಂಬಿರುವಂತಹ ಜನರ ಒಂದು ಸೊಸೈಟಿಯನ್ನ ಪಾಸಿಟಿವ್ ಆಗಿ ನಾನು ಕನ್ವರ್ಟ್ ಮಾಡ್ತೀವಿ ಅಂತ ಒಂದು ಇನ್ನೋಸೆಂಟ್ ಆಗಿದ್ರು ತುಂಬಾ ಸ್ಟ್ರಾಂಗ್ ಮೈಂಡ್ ಸೆಟ್ ಇರುವಂತಹ ಒಂದು ಪಾತ್ರ ನಾನು ಮಾಡ್ತಾ ಇದ್ದೀನಿ. Thank you so much Suresh Reddy sir. ಹಾಗೆ ಆ, ಸುರೇಶ್ ಸರ್, ನನಗೆ ಇಂಥ ಒಂದು ಅದ್ಭುತ ಪಾತ್ರಕ್ಕೆ ನಾನು ಆ, ಆ, ಜೀವನ ತುಂಬ್ತೀನಿ ಅಂತ ನಿಮ್ಮ ಮೈಂಡಲ್ಲಿ ಇದು ಮಾಡ್ಕೊಂಡಿದ್ದಕ್ಕೆ thank you so much. And ಸ್ಪಂದನ ಅಮ್ಮ ಬಗ್ಗೆ ನಿಜವಾಗ್ಲೂ ಅವ್ರು ಹೇಳಿದಾಗ ಎಷ್ಟೋ ಸೀನ್ಸ್ ಮಾಡುವಾಗ ನಾವು ಗ್ಲಿಸರಿನ್ ಕೂಡ ಯೂಸ್ ಮಾಡಿಲ್ಲ, ಹಾಗೆ ಅತ್ತಿದೀವಿ, because ಆ ಒಂದು ಪಾತ್ರವನ್ನ ನಾವಿಬ್ರು ಕೂಡ ಹಾಗೆ ಫೀಲ್ ಮಾಡ್ಕೊಂಡು ಜೀವಿಸಿದೀವಿ ಪಾತ್ರವನ್ನ. ಅಂದ್ರೆ ಮಾಡಿದೀವಿ ಅನ್ನೋದಕ್ಕಿಂತ, ಆಕ್ಟಿಂಗ್ ಮಾಡಿದೀವಿ ಅನ್ನೋದಕ್ಕಿಂತ ಆ ಪಾತ್ರವನ್ನ ಜೀವಿಸಿದೀವಿ ನಾವು. ಸೊ ಇಂಥ ಒಂದು ಅದ್ಭುತ ಸ್ಕ್ರೀನ್ ಪ್ಲೇಗೆ thank you, thank you so much. And even shooting ಮಾಡುವಾಗಲೂ ಅಷ್ಟೇ, ಆ, ಬಹಳಷ್ಟು ಇದು ಅಂದ್ರೆ ವಿಂಡ್ ಎಫೆಕ್ಟ್ ಅಲ್ಲಿ ಮಾಡಿದೀವಿ. ನಾಲ್ಕು ನಾಲ್ಕು ಟ್ಯಾಂಕರ್ ಗಟ್ಲೆ ನೀರನ್ನ ಇದು ಮಾಡ್ಕೊಂಡು ಶೂಟಿಂಗ್ ಮಾಡಿದೀವಿ. ಅಂಡ್ ಫೈರ್ ಎಫೆಕ್ಟ್ ಆಗಿರ್ಬೋದು, ವಾಟರ್ ಎಫೆಕ್ಟ್, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಎಲಿಮೆಂಟ್ಸ್ಗಳನ್ನ ಕೂಡ ನಾವು ಯೂಸ್ ಮಾಡಿಬಿಟ್ಟು ಮೇಕಿಂಗ್ ಅಲ್ಲಿ ಒಂದು ಆ, ನಮ್ಮೆಲ್ಲರ ಕನಸಾಗಿದ್ರು ಒಂದು ಹೈ ಲೆವೆಲ್ ಮೇಕಿಂಗ್ ಅಲ್ಲೇನೆ ಚಿತ್ರ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ನ ಕೊಟ್ಟಿದ್ದೀವಿ. ಸೊ ಅದ್ರ ಅದ್ರ ನಾವು ನಾವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ನ ಕೊಟ್ಟಿದ್ದೀವಿ. ಅದು ಅದರ ಒಂದು ರಿಸಲ್ಟ್ ನಿಮ್ಮೆಲ್ಲರ ಕೈಲಿದೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಅಂಡ್ ಹಿತೇಶ್ ಅಣ್ಣ, ಹಿತೇಶ್ ಅಣ್ಣ, ಆ, ಆ, ಅನ್ವೇಷ್ ಅಣ್ಣ, ಸಾರಿ, ಯಾ, ಅನ್ವೇಷ್ ಅಣ್ಣ ಬಗ್ಗೆ ಆ, ಹೇಳೋ ಹಾಗಿಲ್ಲ. ಅವರ ಒಂದು ಡೆಡಿಕೇಶನ್, ಅವರ ಒಂದು ಎಫರ್ಟ್ಸ್ ಸಿನಿಮಾ ಎಲ್ಲ ನೀವು ಇವಾಗ ಟ್ರೇಲರ್ ನೋಡಿದ್ರಿ, ಕಾಣ್ತಾ ಇದೆ. ಫೈಟ್ಸ್ ಅಲ್ಲಿ ಆಗಿರ್ಬಹುದು ಅಥವಾ ಒಂದು ಎಮೋಷನ್ಸ್ ಅನ್ನ ಕ್ಯಾರಿ ಮಾಡೋದಾಗಿರ್ಬಹುದು. ಆಮ್, ಅಂದ್ರೆ ಸ್ಯಾಂಡಲ್ವುಡ್ಗೆ ಇವಾಗ ಇದು ಮಾಡುವಂತ ಒಂದು ಭರವಸೆಯ ನಟನಾಗಿ ನೀವು ಎಂಟ್ರಿ ಕೊಡ್ಲಿ ಅಂತ ನನ್ನ ಒಂದು ವಿಶಸ್ ಇದೆ. ಸೂಪರ್ ಆಗಿ ಮಾಡಿದಿರ ಅಣ್ಣ. ಅಂಡ್ ಲೋಕಿ ಅಣ್ಣ, ಲೋಕಿ ಅಣ್ಣ ಬಗ್ಗೆ ಮಾತಿಲ್ಲ. ನಾವು ಏನು ನಾವು ಆಕ್ಟ್ ಮಾಡಿದೀವಿ, ನಾನು ಫಸ್ಟ್ ಸಾಂಗ್ ಕೇಳಿದಾಗ ಅಥವಾ ನಾನು ಶಾರ್ಟ್ ಶಾರ್ಟ್ ಸೀನ್ಸ್ಗಳನ್ನ ನೋಡಿದಾಗ ನನ್ಗನ್ಸಿದ್ದು ಅಂದ್ರೆ, ನಾವು ಎಷ್ಟು ಆ ಪಾತ್ರಕ್ಕೆ ಜೀವನ ತುಂಬಿದೀವಿ, ಅಷ್ಟೇ ಒಂದು ಎಫರ್ಟ್ಸ್ನ ಅವರು ಕೂಡ ಮಾಡಿದ್ದಾರೆ. ಅದು ಇನ್ನೂ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿ. Thank you so much Loki ಅಣ್ಣ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮ್ಯೂಸಿಕ್ಸ್ಗಳು ಮೂಡ್ ಬಂದಿದೆ. ಅಂಡ್ ಈ ಒಂದು ಸಂದರ್ಭದಲ್ಲಿ ನಮ್ಮ ಕ್ಯಾಮ್ರಾಮನ್ ಸರ್ ಆದಂತಹ ಸತೀಶ್ ಸರ್ನ ನಾನು ನೆನ್ಸ್ಕೊಳ್ಳೇಬೇಕು, because ನಮ್ಮನ್ನ ತುಂಬಾ ಚೆನ್ನಾಗಿ ಸ್ಕ್ರೀನ್ ಮೇಲೆ ಕಾಣಿಸೋ ಆ, ಅದಕ್ಕೆ ಅವರೇ ಒಂದು ಕಾರಣ ಆಗಿರ್ತಾರೆ. So thank you so much Satish sir and Murari Reddy sir and Mastan sir. ನಮ್ಮ ಒಂದು ಪ್ರಾಜೆಕ್ಟ್ ಅನ್ನ ಸ್ಟಾರ್ಟ್ ಮಾಡಿದಾಗ ಬಹಳಷ್ಟು ಅಪ್ ಅಂಡ್ ಡೌನ್ಸ್ಗಳನ್ನ ನಾವು ಆ, ನೋಡಿದೀವಿ. ಬಟ್ ಎಲ್ಲಾ ಒಂದು ಟೈಮ್ಸ್ಗಳಲ್ಲೂ ನಮಗೆ ಒಂದು ಬ್ಯಾಕ್ ಪಿಲ್ಲರ್ ಆಗಿ, ಸಪೋರ್ಟಿವ್ ಆಗಿ ನಿಂತಿರುವಂಥದ್ದು ಆ, Mastan sir and Murari Reddy sir. Thank you so much sir. And ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಟೈಮ್ನ ತಗೊಂಡು ಇಲ್ಲಿ ಬಂದು ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ. ಆ, ನಿಮ್ಮ ಈ ಸಪೋರ್ಟ್ ಜಾನಲ್ಲೇ ರಿಲೀಸ್ ಮಾಡುವಂತಹ ಪ್ಲಾನ್ ಅನ್ನ ಆ, ನಾವೆಲ್ಲರೂ ಮಾಡ್ತಾ ಇದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಟೀಮ್ ಮೇಲೆ ಯಾವಾಗ್ಲೂ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.